ಹಾರೋಹಳ್ಳಿ: ತಾಲೂಕಿನ ಕೊಳ್ಳಿಗನಹಳ್ಳಿ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ವಿವಿಧ ಕಾಮಗಾರಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರ ವಿಶೇಷ ಅನುದಾನದ ಅಡಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಎಂದು ಶಾಸಕರಾದ ಇಕ್ಬಾಲ್ ಹುಸೇನ್ ತಿಳಿಸಿದರು. ತಾಲೂಕಿನ ರಾಮಸಾಗರ, ಎರೆಹಳ್ಳಿ, ಗಾರೆಪಾಳ್ಯ, ಆಣೆದೊಡ್ಡಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ರಸ್ತೆ, ಚರಂಡಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ರಸ್ತೆ, ಸರ್ಕಾರಿ ಶಾಲೆ ದುರಸ್ತಿ, ಚರಂಡಿ, ಅಂಗನವಾಡಿ, ಕುಡಿಯುವ ನೀರಿನ ಸೌಲಭ್ಯ ಹಾಗೂ ಪ್ರಮುಖವಾಗಿ ನೀರಾವರಿ ಮತ್ತು ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯಕ್ಕೆ 16 ಕೋಟಿ ರೂ. ಬಿಡುಗಡೆ ಮಾಡಲಾಗಿದೆ. ಕಾವೇರಿ ನಿಗಮದಿಂದ 8 ಕೋಟಿ, ತಾಲೂಕು ಪಂಚಾಯಿತಿ ಅನುದಾನದಲ್ಲಿ 16 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಆರಂಭಿಸಲಾಗಿದೆ. ಬಡವರಿಗೆ ಆಶ್ರಯ ನಿವೇಶನಗಳನ್ನು ಹಂಚಲು ವಿಶೇಷ ಕಾಳಜಿ ನೀಡಿ ರಾಮನಗರ ತಾಲೂಕಿಗೆ 250 ಎಕರೆ, ಹಾರೋಹಳ್ಳಿ ತಾಲೂಕಿಗೆ 70 ಎಕರೆ ಸರ್ಕಾರಿ ಜಾಗವನ್ನು ಗುರುತಿಸಿ ಬಡವರಿಗೆ ನಿವೇಶನ ಹಂಚಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಹರ್ಷವರ್ಧನ್, EO ಅಪೂರ್ವ ಕುಲಕರ್ಣಿ, ಜಿಲ್ಲಾ ಪಂಚಾಯಿತಿ ಕಾರ್ಯಪಾಲಕ ಅಭಿಯಂತರ ಚಂದ್ರಶೇಖರ್, ಸಹಾಯಕ ಅಧಿಕಾರಿ ಮೋಹನ್ ಬಾಬು, ಬಮೂಲ್ ನಿರ್ದೇಶಕ ಹರೀಶ್ ಕುಮಾರ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಜೆಸಿಬಿ ಅಶೋಕ್, ಮುಖಂಡರುಗಳಾದ ಸೋಮಶೇಖರ್, ಸೊಂಟೇನಹಳ್ಳಿ ದಿನೇಶ್, ಬಾಲಾಜಿ, ಸುನೀಲ್ ಕುಮಾರ್, ಸ್ವಾಮಿ, ನರಸಿಂಹಯ್ಯ, ಶ್ರೀನಿವಾಸ್, ಬೋರಪ್ಪ, ವಿಎಸ್ಎಸ್ಎನ್ ಅಧ್ಯಕ್ಷ ರವಿ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಕೊಳ್ಳಿಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ವಿಶೇಷವಾಗಿ ರಸ್ತೆ ಮತ್ತು ಚರಂಡಿ, ಶಾಲೆಗಳು, ಅಂಗನವಾಡಿಗಳು, ಸೊ ಇದಕ್ಕೆ ಮತ್ತು ನೀರಾವರಿಗೆ. ಸೊ ಅನೇಕ ವರ್ಷಗಳಿಂದ ಸಾಕಷ್ಟು ಬೇಡಿಕೆಗಳಿದೆ ಇಲ್ಲಿ. ಒಂದು ಕಡೆ ರಸ್ತೆಗಳು ಸರಿ ಇಲ್ಲ, ಚರಂಡಿಗಳಾಗಿಲ್ಲ. ಈ ಭಾಗದಲ್ಲಿ ನೀರಾವರಿ ಗದ್ದೆಗಳಿರೋದ್ರಿಂದ ರಸ್ತೆಗಳೆಲ್ಲ ಬೇಕಾದಷ್ಟೆಲ್ಲ ಹಾಳಾಗಿದೆ. ಸೊ ಆ ಒಂದು ನಿಟ್ಟಲ್ಲಿ ಇವತ್ತು ಸುಮಾರು 16 ಕೋಟಿ ರೂಪಾಯಿ ಈ ಪಂಚಾಯತಿಗೆ ನಾವು ಈಗಾಗಲೇ ಅನುದಾನವನ್ನು ಬಿಡುಗಡೆ ಮಾಡಿ ಕೆಲಸವನ್ನು ಚಾಲನೆ ಮಾಡಿದ್ದೀವಿ. ಒಂದೇ ಒಂದು ಕೆಲಸ, ಈ ಚಾನಲ್ ನೀರನ್ನು ನಮ್ಮ ರೈತಾಪಿ ವರ್ಗಕ್ಕೆ ನೀರನ್ನು ಅವರ ಗದ್ದೆಗಳಿಗೆ ಹಾಯಲಿಕ್ಕೆ ಚಾನಲ್ಗಳ ಕೆಲಸಕ್ಕೆ 5 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಮತ್ತು ರಸ್ತೆ ಚರಂಡಿಗಳಿಗೆ ಸುಮಾರು 8 ಕೋಟಿ ರೂಪಾಯಿ ಇವತ್ತು ಒಂದೇ ದಿವಸದಲ್ಲೇ ಕಾವೇರಿ ನಿಗಮದಿಂದ ರಸ್ತೆ ಚರಂಡಿಗಳು ಮಾಡಲಿಕ್ಕೆ ಇವತ್ತು 8 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಇನ್ನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮಾನ್ಯ ಮುಖ್ಯಮಂತ್ರಿಗಳ ಅನುದಾನದಲ್ಲಿ 4-5 ಕೋಟಿ ರೂಪಾಯಿ, ಒಟ್ಟು 16 ಕೋಟಿ ರೂಪಾಯಿ ಕೆಲಸನ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವೀಗಾಗಲೇ ಮಾಡ್ತಾ ಇದ್ದೀವಿ. ಇದರ ಜೊತೆ ಜೊತೆಯಾಗಿ ಸಾಕಷ್ಟು ಜನ ಸೂರಿಗೆ ಒಂದು ನೆಲೆ ಕೊಡಿ, ನಮಗೆ ಸೈಟ್ಗಳನ್ನು ಕೊಡಿ ಅಂದ್ಬಿಟ್ಟು ಬೇಡಿಕೆ ಇಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಹಸೀಲ್ದಾರ್ಗೆ ಮತ್ತು RI ಅವ್ರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಮೆಂಬರ್ಗಳಿಗೆ ಎಲ್ರಿಗೂ ಕೂಡ ಗೋಮಾಳ ಲ್ಯಾಂಡನ್ನು ಗುರುತಿಸೋಕ್ಕೆ ಈಗಾಗಲೇ ನಾನು ಸೂಚನೆಯನ್ನು ವಿಲೇಜ್ ಅಕೌಂಟೆಂಟ್, ರೆವಿನ್ಯೂ ಇನ್ಸ್ಪೆಕ್ಟರ್, ತಹಸೀಲ್ದಾರ್ಗಳಿಗೆ, ಸಂಬಂಧಪಟ್ಟ ಕಂದಾಯ ಇಲಾಖೆಯವರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೀನಿ. ಆದಷ್ಟು ಬೇಗ ಈಗಾಗಲೇ, ಯಾಕಂತ ಹೇಳಿದ್ರೆ ನಾವು ಸುಮಾರು ರಾಮನಗರದಲ್ಲಿ 250 ಎಕರೆ ಈಗಾಗಲೇ ನಾವು ಸರ್ಕಾರಿ ಗೋಮಾಳ ಲ್ಯಾಂಡನ್ನು ಗುರುತಿಸಿದ್ದೀವಿ. ಹಾರೋಹಳ್ಳಿ ಭಾಗದಲ್ಲಿ ಈಗಾಗಲೇ 70 ಎಕರೆ ಜಮೀನನ್ನು ಸರ್ಕಾರಿ ಜಾಗನ ಗುರುತಿಸಿದ್ವಿ. ಇನ್ನೂ ಸರ್ಕಾರ ಸಾಕಷ್ಟು ಲ್ಯಾಂಡ್ ನಮಗೆ ಬೇಕಾಗಿದೆ. ಸುಮಾರು 45, 35, 40 ವರ್ಷದಿಂದ ಯಾರಿಗೂ ಕೂಡ ಬಡವರಿಗೆ ಸೈಟ್ಗಳನ್ನು ಕೊಡಲಿಲ್ಲ. ಸೊ ಆದ್ದರಿಂದ ನಾವೆಲ್ಲರೂ ಕೂಡ ಸರ್ಕಾರದ ಜಾಗ ಲ್ಯಾಂಡ್ ಎಲ್ಲೆಲ್ಲಿದೆ ಅದನ್ನೆಲ್ಲ ಗುರುತಿಸಿ ಬಡವರಿಗೆ ನಿವೇಶನ ಮಾಡಿಕೊಡ್ಬೇಕು, ಒಂದು ಸೂರನ್ನು ಕಲ್ಪಿಸ್ಬೇಕಂತೇಳಿ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ಕೆರೆ ತುಂಬಿಸುವ ವ್ಯವಸ್ಥೆ ಕೂಡ ನಾವೆಲ್ಲರೂ ಕೂಡ ಈಗಾಗಲೇ ಮಾಡಿದ್ದೀವಿ. ತಮಗೂ ಗೊತ್ತಿದೆ, ಈಗಾಗಲೇ ಮಾಧ್ಯಮದವರು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಹಾರೋಹಳ್ಳಿ ಮರಳವಾಡಿ ಭಾಗದಲ್ಲಿ ಈಗಾಗಲೇ ಕೆರೆ ತುಂಬಿಸುವ ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಈ ಭಾಗದಲ್ಲೂ ಕೂಡ ಕೈಲಾಂಚ ಕಸ್ಬಾದಲ್ಲೂ ಕೂಡ ಸುಮಾರು 108 ಕೋಟಿ ರೂಪಾಯಿ ಮೊನ್ನೆ ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ಕೂಡ ಅದಕ್ಕೂ ಕೂಡ ಅನುದಾನ ಕೊಟ್ಟಿದ್ದಾರೆ. ಸುಮಾರು 48 ಕೆರೆ ಈ ಭಾಗದಲ್ಲಿ ಕೆರೆ ತುಂಬುವಂಥ ಕೆಲಸನೂ ಕೂಡ ಮಾಡ್ತೀವಿ. ಕೆಲವರು ಇನ್ನೂ ಸಣ್ಣ ಪಣ್ಣ ಎಲ್ಲ ಬೇಕಾದಷ್ಟು ಶಾಲೆ ದುರಸ್ತಿಗಳು, ಶಾಲೆ ಕೊಠಡಿಗಳೆಲ್ಲ ಕೇಳಿದ್ದಾರೆ. ಈಗಾಗಲೇ ಹೈಟೆಕ್ ಶಾಲೆಗಳು ಕೂಡ ನನಗೆ ನನ್ನ ವ್ಯಾಪ್ತಿಗೆ 5 ಹೈಟೆಕ್ ಶಾಲೆಗಳನ್ನು ಕೊಟ್ಟಿದ್ದಾರೆ. CSR ಅಮೌಂಟಲ್ಲೂ ಕೂಡ ನಾವು ಒಂದೊಂದು ಶಾಲೆ 12 ಕೋಟಿ ರೂಪಾಯಿ ನನಗೆ ಈಗಾಗಲೇ 5 ಶಾಲೆ ಕೆಲಸಗಳನ್ನು ನಾವು ಈಗಾಗಲೇ ಹಾವೇರಳ್ಳಿನಲ್ಲಿ, ಚೀಲೂರಲ್ಲಿ, ಪಾದರಹಳ್ಳಿ, ಬನವಾಸಿ, ಬನ್ನಿಕುಪ್ಪೆ ಇಷ್ಟು ಜಾಗದಲ್ಲಿ ಈಗಾಗಲೇ ಹೈಟೆಕ್ ಶಾಲೆಗಳನ್ನು 12 ಕೋಟಿ ರೂಪಾಯಿ, 13 ಕೋಟಿ ರೂಪಾಯಿನಲ್ಲಿ ಈಗಾಗಲೇ ಕೆಲಸಕ್ಕಾಗಿ ಪ್ರಾರಂಭ ಮಾಡಿ ಕೆಲವು ಜಾಗದಲ್ಲಿ ಆಗಲೇ ಎರಡನೇ ಸ್ಲ್ಯಾಬ್, ಎರಡನೇ ಮೋಲ್ಡ್ ಎಲ್ಲ ಮಡಿತಾ ಇದೆ. ಅದಲ್ಲದೆ ಮತ್ತೆ KPSC ಮನೆ ಬಂಗಾರಪ್ಪನವರು ಒಂದು 5 ಶಾಲೆ KPSC ಶಾಲೆ ಕೂಡ ಕೊಟ್ಟಿದ್ದಾರೆ. ಹಿಂಗೆ 10 ಹಲವು ಅಭಿವೃದ್ಧಿ ಕೆಲಸಗಳಿಗೆ ಮಾನ್ಯ ಮುಖ್ಯಮಂತ್ರಿಯರು ಮತ್ತು ಉಪಮುಖ್ಯಮಂತ್ರಿ ಇಬ್ಬರೂ ಕೂಡ ನನಗೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ನಾನು ನಮ್ಮ ಮುಖಂಡರ ಜೊತೆಯಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡಬೇಕಂತೇಳಿ ಅಧಿಕಾರಿಗಳ ಜೊತೆಲಿ ಇವತ್ತು ಪ್ರವಾಸವನ್ನು ನಾನು ಕೊಳಗನಹಳ್ಳಿ ಪಂಚಾಯತಿ ತಗೊಂಡಿದ್ದೀನಿ.
ಸರ್, ಬಹುಮುಖ್ಯ ಬೇರ್ಮಂಗಲ ಕೆರೆ ಶುದ್ಧೀಕರಣ ಆಗಬೇಕು ಸರ್. ಅದು ಒಂದು ನಿಮ್ಮ ದೊಡ್ಡ ಜವಾಬ್ದಾರಿ ಸರ್ ನಿಮಗೆ.
ಅದಕ್ಕೆ ಈಗಾಗಲೇ ಹೆಚ್ಚಿನ ರೀತಿಯಲ್ಲಿ ಆದ್ಯತೆ ನಮ್ಮ DK Suresh ಅವರು ಈಗಾಗಲೇ ಸಾಕಷ್ಟು ಸಭೆಗಳು ಮಾಡಿದ್ದಾರೆ. ಈಗಾಗಲೇ ಅದಕ್ಕೆ ಚಾಲನೆ ಕೊಡು.
ಅವರು ಎರಡು ಸಾರಿ MP ಆದಾಗ ಸರ್, ಎರಡು ಸಾರಿ MP ಆದಾಗೂ ನಾನು ಅದಕ್ಕೆ ಆದ್ಯತೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಇದುವರೆಗೂ ಅದಕ್ಕೆ ಚಾಲನೆ ಸಿಕ್ಕಲಿಲ್ಲ.
ಚಾಲನೆ ಸಿಕ್ಕಿಲ್ಲ ಅದು.
ನಿಮ್ಮ ಕಾಲದಲ್ಲಾದ್ರು ಏನಾದ್ರು ಚಾಲನೆ ಏನಾದ್ರು ಸಿಗುತ್ತಾ ಅಂತ.
ಆವಾಗ ನಮ್ಮ ಸರ್ಕಾರ ಇರಲಿಲ್ಲ,
ಈಗಿದೆಯಲ್ಲ ಸರ್, ನಿಮ್ಮ ಮೇಲೆ ಜವಾಬ್ದಾರಿ ಇದೆ.
ಶಕ್ತಿ ನನ್ನ ಮೇಲೆ ಜವಾಬ್ದಾರಿ ಇದೆ, ಅವ್ರ ಮೇಲೆ ಜವಾಬ್ದಾರಿ ಇದೆ. DK Suresh ಸಾಹೇಬ್ರೇನೆ ನನಗೆ ಎಲ್ಲ ರೀತಿಯೆಲ್ಲ ನನ್ನ ರಾಜಕೀಯದ ಭವಿಷ್ಯನೇ ಅವರು, ಮಾರ್ಗದರ್ಶಿಗಳು ಅವರೇನೆ. ಸೊ ಅವರು ಅದಕ್ಕೆಲ್ಲ ಈಗಾಗಲೇ ನನಗೆ ಸೂಚನೆಯನ್ನು ಕೊಟ್ಟಿದ್ದಾರೆ, ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಸುರೇಶ್ ಸಾಹೇಬ್ರು ಹೇಳಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಅದನ್ನು ಶುದ್ಧೀಕರಣ ಮಾಡೋ ಕೆಲಸನೂ ಕೂಡ ನಾವು ಚಾಲನೆ ಮಾಡ್ತೀವಿ.
ನಾವು ಅದನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. 5 ಗ್ಯಾರಂಟಿ ಅನುಷ್ಠಾನ ಆಗಿದೆ. ಅದಾದ ನಂತರ ಈಗ ಅಭಿವೃದ್ಧಿ ಕೆಲಸಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಇಬ್ಬರೂ ಕೂಡ ಇವತ್ತು ಆದ್ಯತೆಯನ್ನು ಕೊಟ್ಟು ನಮಗೆಲ್ಲರೂ ಕೂಡ ಅನುದಾನ ಬಿಡುಗಡೆ ಮಾಡ್ತಾರೆ. ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲ ಕೂಡ ಮಾಡ್ತೀವಿ. 2 ವರ್ಷದಲ್ಲಿ ನಾವು 45 ವರ್ಷದಲ್ಲಿ ಮಾಡದಿರೋದೆಲ್ಲ ನಾವೆಲ್ಲರೂ ಕೂಡ ಇವತ್ತೇ ಮಾಡಿಬಿಡ್ತೀವಿ, ನಾಳೆನೇ ಮಾಡಿಬಿಡ್ತೀವಿ ಅಂತ ಹೇಳಿದ್ರೆ ಕಷ್ಟ ಆಗ್ತದೆ. ಸೊ ಎಲ್ಲವೂ ಕೂಡ ಹಂತ ಹಂತ ಹೊಸ ಸಂಸಾರ ಮಾಡಬೇಕಾಗುತ್ತೆ. ಹೊಸ ತಾಲೂಕು, ತಹಸೀಲ್ದಾರ್ ಕೂತ್ಕೊಳ್ಳೋಕೆ ಒಂದು ನೆಲೆ ಇಲ್ಲ ಇಲ್ಲಿ, EO ಕೂತ್ಕೊಳ್ಳೋಕ್ಕೂ ಒಂದು ನೆಲೆ ಇಲ್ಲ ಇಲ್ಲಿ, ಚೀಫ್ ಆಫೀಸರ್ ಕೂತ್ಕೊಳ್ಳೋಕ್ಕೂ ಒಂದು ನೆಲೆ ಇಲ್ಲ. ನಾನು ಸಭೆ ಮಾಡಬೇಕಾದ್ರೂ ಒಂದು ಜಾಗ ಹುಡುಕ್ಬೇಕು ನಾನು. ಅಂಥ ಸಂದರ್ಭ ಇವತ್ತು ನೀವು ಬಿಡದಿ ಮತ್ತು ನಮ್ಮ ಹಾರೋಹಳ್ಳಿ ರಸ್ತೆ ಹತ್ರ ನೋಡ್ತಾ ಇದ್ದೀರಿ. ಎಷ್ಟು ವರ್ಷದ ಬಾಕಿ ಇತ್ತದು? ಸುಮಾರು 47 ಕೋಟಿ ರೂಪಾಯಿ ಅದನ್ನು ಅನುದಾನ ಇಲ್ದೇ ಬಿಡುಗಡೆ ಮಾಡ್ದೇ ನಿಲ್ಲಿಸಿದ್ರು. ನಮ್ಮ ಮಾನ್ಯ ಬಾಲಕೃಷ್ಣ ಅವರು ಚೇರ್ಮನ್ ಆದ ತಕ್ಷಣ, ಅಧ್ಯಕ್ಷರಾದ ತಕ್ಷಣವೇ, ಅವರ ಅಧ್ಯಕ್ಷ ಆದ ದಿನನೇ ನಾನು ಸಭೆ ಮಾಡಿ ಅದಕ್ಕೆ ಮೊದಲನೇ ಕೆಲಸ ನಾನು ಅವರಿಬ್ಬರು ಸೇರಿ ಅದಕ್ಕೆ ಚಾಲನೆಯನ್ನು ಕೊಟ್ಟು ಇವತ್ತು 4 ಕಣ್ಣು ಬೇಕು ಆ ರಸ್ತೆ ನೋಡಬೇಕು ಅಂತ ಹೇಳಿದ್ರೆ ಇವತ್ತು ಒಂದು ಸುಸಜ್ಜಿತವಾದ ರಸ್ತೆ ಆಗಿದೆ. ಇವತ್ತು ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಇನ್ನೂ ಕೂಡ ನಾವು ಹಾರೋಹಳ್ಳಿನಲ್ಲಿ ಮಾಡಬೇಕಾಗದೆ. ಪೇಟೆ ಬೀದಿ ನಾವು ಎಲ್ಲರೂ ಕೂಡ ಶುದ್ಧೀಕರಣ ಮಾಡಿ ಅಗಲೀಕರಣ ಮಾಡಬೇಕಾಗದೆ, ಕೆರೆ ಶುದ್ಧೀಕರಣ ಮಾಡಬೇಕಾಗದೆ, ಬಸ್ ಸ್ಟ್ಯಾಂಡ್ ಮಾಡಬೇಕಾಗದೆ, ತಾಲೂಕು ಆಫೀಸ್ ಕಟ್ಟಬೇಕಾಗಿದೆ, EO office ಕಟ್ಟಬೇಕಾಗಿದೆ, ಚೀಫ್ ಆಫೀಸರ್ ಕಟ್ಟಬೇಕಾಗಿದೆ. 8.5 ಕೋಟಿ ರೂಪಾಯಿ ತಾಲೂಕು ಆಫೀಸ್ ಕೊಟ್ಟಿದ್ದಾರೆ, 5.5 ಕೋಟಿ ರೂಪಾಯಿ ಚೀಫ್ ಆಫೀಸರ್ ಕೊಟ್ಟಿದ್ದಾರೆ. ಎಲ್ಲ ಹೊಸ ಕಟ್ಟಡಗಳಿಗೆ ಕೊಡಬೇಕು. ಬಸ್ ಸ್ಟ್ಯಾಂಡ್ಗೆ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ. ಅಗಲೀಕರಣಕ್ಕೆ 10 ಕೋಟಿ ನಮ್ಮ ಹತ್ರ ದುಡ್ಡಿದೆ, ಇನ್ನೂ 30 ಕೋಟಿ ದುಡ್ಡು ಬೇಕು ನನಗೆ. ಎಲ್ಲವೂ ಕೂಡ ನಾವೆಲ್ಲ ಮಾಡ್ತಾ ಇದ್ದೀವಿ. ಎಲ್ಲನೂ ಒಟ್ಟಿಗೆ ಮಾಡೋಕ್ಕೆ ಬೇಕಲ್ಲ, ಹಣ ಬೇಕು, ಶಕ್ತಿನೂ ಬೇಕು ನನಗೆ. ಬೇಕಾದಷ್ಟು ಕೆಲಸಗಳಿದೆ. ಕೂಡ ನಮ್ಮ ಸರ್ಕಾರ ಸಾಕಷ್ಟು ರೀತಿಯಲ್ಲಿ ಸಬಲೀಕರಣ ಮಾಡಿದ್ದಾರೆ. ನೋಡಿ, ನಮ್ಮಲ್ಲಿ ಈ ಸ್ವತ್ತೇ ಇರಲಿಲ್ಲ. ನಮ್ಮ ತಾತ ನಮ್ಮ ಮುತ್ತಾತನ ಹೆಸರುಗಳಲ್ಲೇ ಅವೆಲ್ಲ ಖಾತೆಗಳಿದ್ದಂಥದ್ದು ನಾವೆಲ್ಲ ನೋಡಿದ್ದೀವಿ. ಒಂದು ಲೋನ್ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಮದುವೆ ಮಾಡೋಕ್ಕಾಗ್ತಾ ಇಲ್ಲ, ಒಂದು ವಿದ್ಯಾಭ್ಯಾಸಕ್ಕೆ ಸಹಾಯ ತೊಗೊಳಕ್ಕಾಗ್ತಾ ಇಲ್ಲ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಖಾತೆ ಮಾಡಿಕೊಳ್ಳುವಂಥದ್ದು ನಾವೆಲ್ಲ ಮಾಡಿದ್ದೀವಿ. ಕಂದಾಯ ವ್ಯಾಪ್ತಿನಲ್ಲಿ ಕಟ್ಟಿರೋರಿಗೆ ಬಿ ಖಾತಾ ಅದನ್ನು ಮಾಡಿದ್ರು. ಅದನ್ನೆಲ್ಲವೂ ಕೂಡ ಈಗ ಯಾರ್ಯಾರ್ದು ಬಿ ಖಾತಾ ಇದೆ ಅದನ್ನು ಎ ಖಾತಾ ಮಾಡುವಷ್ಟು ಕೂಡ ಶಕ್ತಿಯನ್ನು ಇವತ್ತು ನಮ್ಮ ಸರ್ಕಾರ ಕೊಟ್ಟು, ಯಾಕಂತ ಹೇಳಿದ್ರೆ ಅನುಕೂಲ ಆಗಬೇಕು, ನಿಮ್ಮ ಆಸ್ತಿ ನಿಮ್ಗೆ ಅನುಕೂಲಕ್ಕೆ ಬರಬೇಕು, ಸಮಯ ಬಂದಂಥ ಸಂದರ್ಭದಲ್ಲಿ ನಿಮಗೆ ಪ್ರಯೋಜನಕ್ಕೆ ಆಗ್ಬೇಕಂತ ಹೇಳಿ ಮಾನ್ಯ ಕೃಷ್ಣ ಬೈರೇಗೌಡರು ಬಹಳ ಆಧುನಿಕವಾದಂಥ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ರಿಗೂ ಸಹಾಯ ಆಗ್ತಾ ಇದೆ.
ಓಂ ದಿವ್ಯದೇವತ್ವಾ ದೀರ್ಘಮಾಯುಷ್ಯೇಂದ್ರಿಯ ಪ್ರತಿಷ್ಠಿತ ಮನೋಭಾಂತ ಬಲ ದೇವತಾಭ್ಯೋ ಪ್ರಸಾದ ಪ್ರಸಾನಿತಾ ಸಿದ್ಧರಸ್ತು ಮನೋಭಾಂತ ಬಲ ದೇವತಾಃ ಪ್ರಸಾದ ಪ್ರಸಾನಿತಾ ಸಿದ್ಧಾಯುಷ್ಯೇಂದ್ರಿಯ ಪ್ರತಿಷ್ಠಿತ ದಿವ್ಯದೇವತ್ವಾ ದೀರ್ಘಮಾಯುಃ ಮನೋಭಾಂತ ಬಲ ಸಮೃದ್ಧಿರಸ್ತು
ಏನ್ ನಿಪ್ಪಲ್ಲಿ ಮಡಗಿದೀಯ? ತಗೋ.
ಓಂ ದೀರ್ಘಮಾಯುಃ.
ಮನೋಭಾಗ್ಯವದ ಸಮೃದ್ಧಿರಸ್ತೇಂದ್ರಿಯ
ಹಿಂದೆ ಬರ.
ಓಂ ಶತಮಾನಂ ಭವತಿ ಶತಾಯೋ ಪಠಿತೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿಷ್ಠಿತ. ಓಂ ಇಕ್ಬಾಲ್ ಹುಸೇನ್ ಸಾಹೇಬರಿಗೆ, ಇಕ್ಬಾಲ್ ಹುಸೇನ್ ಸಾಹೇಬರಿಗೆ ವಿವಿಧ ಭವಸವಾ ದೀರ್ಘಮಾಯು.
ಅಲ್ಲ ರೀ, ನನಗೇನು ನನಗೇನು ಏನು ಮಾಡಕ್ ಬರ್ಬೇಕು?
ಸುಶೀಲಾ ಮೇಡಮ್ ಕರೀರಿ. ಸುಶೀಲಾ ಮೇಡಮ್ ಕರೀರಿ.
ಎಷ್ಟು ವರ್ಷ ಆಯ್ತು ನೀವು ಬಂದು ಇಲ್ಲಿಗೆ ನಮ್ಮ
ಸುಶೀಲಾ ಮೇಡಮ್.
ನಾನು ನಿಮಗೆ ಒಂದು 10 ವರ್ಷದಿಂದ 15 ವರ್ಷದಿಂದ ನೋಡ್ತಾ ಇದ್ದೀನಿ.
ಹೌದು ಸರ್.
ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದೀನಿ, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದೀನಿ.
ಹೌದು ಸರ್. ಹೌದು ಸರ್. ಹೌದು.
ಏನು ಹಿಂಗೆ ಈ ಮಕ್ಕಳಿಗೆ ಈ ಸ್ಥಿತಿಲಿ ನಾವು ಕೂರ್ಸೋದು ಸರಿಯೋ
ಅದಕ್ಕೆ ಸರ್ ಇಮಿಡಿಯೇಟಾಗಿ ಕಟ್ಟಿಸಿದ್ದು ಸರ್.
ಅಲ್ಲ? ನೀವು ಹೊಡೆದು ಬಿಸಾಕ್ಬೇಕು ತಾನೆ ಇದಕ್ಕೆ.
ತಾವೇ ಬಂದು ನೋಡ್ಬಿಟ್ಟು ಅದಕ್ಕೆ ಇದು ಮಾಡ್ಬೇಕು ಸರ್. ಈಗ
ಆಯ್ತು, ಒಂದು ಸರ್ಟಿಫಿಕೇಟ್ PWD engineer ಬಂದಿ ನಾನು ಇಲ್ಲಿ.
ಇಲ್ಲ, ನಾವೇ ಸರ್ಟಿಫೈ ಮಾಡ್ತೀವಿ ಬಿಡಿ ಸರ್.
ಆಯ್ತು, ನೀವು ಒಂದು ಬೆಳ್ಕೊಂಡು ಒಂದು ರೂಮ್ ಇದು ಹಾಕಮ್ಮ, ಇಲ್ಲಿ
ಹೌದು ಸರ್. ಒಂದು ರೂಮ್ಗೆ ಹಾಕೋದು.
ಅಂಗನವಾಡಿ ಕೆಳಗಡೆ ಹಾಕಿ, ಮೇಲ್ಗಡೆ ಏನು
ಇನ್ನೊಂದು ಹುಡುಗರು 5 ಜನ
ಸಖತ್ ಫಾಸ್ಟ್ ಆಗಿದೆ ಅಮ್ಮ.
ಇಲ್ಲ ಸರ್, ಅದಕ್ಕೆ ಅಧ್ಯಕ್ಷತೆ ಮಾಡಿರೋದು.
ನೀನು ಇದು ಉಳಿಸ್ಬೇಕು, ಈಗ ನೀನು ಉಳಿಸ್ಬೇಕು ತಾನೆ ಈಗ. ಏನಮ್ಮ ಕೆಳಗಡೆ ಒಂದು
ಕಾಯಿ ಹೊಡ್ಕೊಳ್ಳೋ.
ಕೈ ಹೊಡ್ಕೊಳಪ್ಪ, ಕಾಯಿ ಹೊಡ್ಕೊಡು. ಇಲ್ಲ, ಬೇರೆ ಹೇಳ್ಬಿಟ್ಟು ಹೊರಟಿದ್ದೀನಮ್ಮ ನಾನು. ಮಾಡು, ಅರ್ಜೆಂಟಾಗಿ ಶುರು ಮಾಡ್ಸತ್ ಹೇಳಪ್ಪ.
ಬೇಗ ಕೆಲಸ ಸ್ಟಾರ್ಟ್ ಮಾಡು, ಮಾತಾಡ್ಬೇಡ.
ದಸ್ತಿನ
ಬ್ರೇಕಪ್ ತಗೋತಾನೆ, ಬ್ರೇಕಪ್.
ನೀನು ಚೆನ್ನಾಗಿ ನೋಡು,
ಅಲ್ಲಿ ನಿಂತ್ಕೊಡಿ.
ನೀನು ಬರೋವಾ ಹೊಡಿ ಹೊಡಿ, ಮಳೆ ಬಂದ್ಬಿಡ್ತು, ಬೇಗ ಹೇಳು. ಈ ಬರ್ತೀರ ಮತ್ತೆ ನೀವೆಲ್ಲರೂ ನಾವು ಮಾತಿಲ್ಲ ಕತೆ ಎಲ್ಲ ಸುಮ್ಮನೆ ಬಂದು ಸುಮ್ಮನೆ ಹೊಂಟೋದ್ರೆ ಕೆಲಸ ಮಾಡೋರು ಯಾರು ಇಲ್ಲಿ? ಮಾತಾಡ್ಬೇಕು ನೀವು POಗೆ, ನಿಮ್ಮ PDOಗೆಲ್ಲ ಮಾತಾಡ್ಬೇಕು, ನೀವೆಲ್ಲರಿಗೂ ಮಾತಾಡ್ಬೇಕು, ಜಾಗ ಐಡೆಂಟಿಫೈ ಮಾಡ್ಬೇಕಲ್ಲ. ಏನ್ಕ ನೀವೇನು ಮಾತಾಡೋದಿಲ್ಲ ಅಂದ್ರೆ ಏನು ಮಾಡೋದು ನಾನು ಕೆಲಸ ಮಾಡೋದು ಹೆಂಗೆ ನಾನು? ಸುಮ್ಮನೆ ಬರ್ತೀರಾ, ಸುಮ್ಮನೆ ಹೊಂಟೋದ್ರೆ ಕೆಲಸ ಮಾಡೋರು ಯಾರು ಇಲ್ಲಿ? ಏನ್ಕು ಮಾತಾಡೋರು ನೀವು? ಡೆಮಾಲಿಷನ್ ಮಾಡ್ತಾರೆ, ಡೆಮಾಲಿಷನ್ ಮಾಡ್ತಾರೆ. ಇದೇನು ಮಾಡ್ತಾ ಇದ್ದೀರಾ?
ಇಲ್ಲಿ ಓಟ್ ಟ್ಯಾಂಕ್ ಹಾಕ್ಬೇಕು, ಅಲ್ಲಿ ಅಂಗನವಾಡಿ ಹಾಕ್ಬೇಕು.
ಇವನು ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾನಪ್ಪ ನೋಡಿ ಇಲ್ಲಿ.
ರಜೆ ಅಲ್ಲಿ ನೋಡು.
ಇಲ್ಲ ನಾನು
ಸ್ಕೂಲ್ಗೆ ಅದು ಸ್ಟೋರ್ ಬಿಲ್ಡಿಂಗ್ ಓಪನ್ ಬಂದಾಗ ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡಿದ್ವಿ ಅಣ್ಣ, ಇದು ರಿಪೇರಿ ಮತ್ತೆ ಈ ಬಿಲ್ಡಿಂಗ್ ರಿಪೇರಿ ಕೊಟ್ಟಿದ್ರಿ, ರಿಪೇರಿ ಆಗಿದ್ದು ರಿಪೇರಿ ಆಯ್ತಣ್ಣ.
ನೀನು ಹಂಗೆ ನೋಡಿ, ಇಲ್ಲ ಕಟ್ಟು ಹೊಡೆದ್ಬಿಟ್ಟು ಇಲ್ಲ ಹಂಗೆ ನೋಡಿ ಕಟ್ಟು. ಇದು ಹೊಸದು ಇಲ್ಲೇ ಮಾಡ್ಕೊ. ಮೇನ್ ರೋಡ್ ಬೇಡ ನಿನಗೆ, ಇಲ್ಲೇ ಹಂಗ ನೋಡಿ, ಇಲ್ಲೇ ಕಟ್ಕೋ.
ಸ್ಕೂಲ್ಗೆ ಸ್ಟೋರ್ ರೂಮ್ಗೆ.
ಬೇರೆಯವ್ರಿಗೆಲ್ಲ ಹಾಕೋ ಅಣ್ಣನು.
ಸ್ವಲ್ಪ ಸೈಡ್.
ಸ್ವಲ್ಪ ಜಾಗ ಬಿಡಿ, ಜಾಗ
ಮುಂದೆ ಬರಲಿ, ಸ್ವಲ್ಪ ಕೈ ಮುಂದೆ.
ಸ್ವಲ್ಪ ಹಾಕ್ಬಿಡು.
ಬನ್ನಿ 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 ಬನ್ನಿ.
ಬಾರಮ್ಮ.
ಗಂಟೆ ಎತ್ಕೊಳ್ಳಿ ಒಂದ್ಸಲ.
ನಾವು ಮಾಡಿದಾಗ ನೀವು ಫೋನ್ ತೆಗೆದು.
ಕರೆಂಟ್ ಹೊಡೆದಂಗೆ ಆಯ್ತದೆ.
ಅದೇ ಕರೆಕ್ಟ್ ಹೊಡಿತಾರೆ ನಮ್ಗೆ.
ಈಗ ಮಳೆ ಹೋಯ್ತು.
ಬಾ ರವಿ.
ಮಳೆ ಬಂದ್ಬಿಡ್ತು.
ಬದಿಕೊಂಡೆ ಕಣ.